ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಸಡಗರ ಸಂಭ್ರಮದಿಂದ ಆಚರಿಸಿದರು. ಹೊಸ ಬಟ್ಟೆ ತೊಟ್ಟು ಹಿರಿಯರು ಕಿರಿಯರು ಎಂಬ ಭೇದ ಭಾವ ಇಲ್ಲದೆ ಮಸೀದಿ, ಈದ್ಗಾ ಮೈದಾನಕ್ಕೆ ತೆರಳಿದ ಮುಸ್ಲಿಮರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ಒಬ್ಬರಿಗೊಬ್ಬರು ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಕುಶಾಲನಗರದ ಶಾಫಿ ಹಾಗೂ ಹನಫಿ ಬಾಂಧವರು ಮಸೀದಿಗಳಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಹಬ್ಬ ಆಚರಿಸಿದರು. ನಂತರ ನಾಡಿನ ಸರ್ವ ಸಮುದಾಯದವರು ಶಾಂತಿ ಸಮಾಧಾನದಿಂದ ಬದುಕಲು ಹಾಗೂ ಉತ್ತಮ ಮಳೆ ಬೆಳೆಯಾಗಲೆಂದು ಪ್ರಾರ್ಥಿಸಲಾಯಿತು.
ಪ್ರಪಂಚದಾದ್ಯಂತ ಮುಸಲ್ಮಾನರು ಸಂತೋಷಿಸುತ್ತಿರುವ ಬಕ್ರೀದ್ ಹಬ್ಬದ ಈ ಸಂದರ್ಭದಲ್ಲಿ ದಾರುಲ್ ಮದ್ರಸಾ ಹಿಲಾಲ್ ಮಸೀದಿ ಜಮಾಅತಿನ ಪರವಾಗಿ ಜಿಲ್ಲೆಯ ಜನತೆಗೆ ಎಲ್ಲರಿಗೂ ಕೂಡ ಈ ಮೂಲಕ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಕೋರುತ್ತಿದ್ದೇವೆ. ಹಜರತ್ ಇಬ್ರಾಹಿಂ ನಬಿ ಅಲೈಹಿಸ್ಸಲಾಂ, ಇಸ್ಮಾಯಿಲ್ ನಬಿ ಅಲೈಹಿಸ್ಸಲಾಂ, ಹಾಜರಾ ಬಿ ರಲಿಯಲ್ಲಾಹು ಅನ್ಹಾ ರವರ ಸುಂದರ ಸಂದೇಶವನ್ನು ಸಾರುವ, ತ್ಯಾಗದ ಬಲಿದಾನದ ಸುಂದರ ಸಂದೇಶವನ್ನು ಸಾರುವ ಬಕ್ರೀದ್ ಹಬ್ಬದ ಈ ಸಂದರ್ಭದಲ್ಲಿ ವಿಶುದ್ಧ ಮಕ್ಕದಲ್ಲಿ, ಪರಿಶುದ್ಧ ಮಕ್ಕದಲ್ಲಿ ಇದೆಷ್ಟೋ ಲಕ್ಷೋಪಲಕ್ಷ ಹಜ್ಜಾಜಿಗಳು ಹಜ್ ಕರ್ಮಗೈಯುವಾಗ ಅಲ್ಲಿ ಶ್ರೀಮಂತನಿಗೆ, ಬಡವನಿಗೆ, ಬಲ್ಲಿದನಿಗೆ, ಕರಿಯನಿಗೆ, ಬಿಳಿಯನಿಗೆ ಯಾವುದೇ ಭೇದ ಭಾವವಿಲ್ಲದೆ ಪ್ರಪಂಚದಾದ್ಯಂತ ಏಕೈಕ ಸರ್ವಶಕ್ತನಾದ ಅಲ್ಲಾಹನನ್ನು ಸ್ಮರಿಸುವ ಅಲ್ಲಾಹು ಅಕ್ಬರ್, ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಎಂಬ ಸುಂದರ ಧ್ವನಿಯ ಮೂಲಕ ಪ್ರಪಂಚಕ್ಕೆ ಮಾನವೀಯತೆಯ, ಏಕತೆಯ, ಸಾಹೋದರ್ಯತೆಯ ಸಂದೇಶವನ್ನು ಸಾರುವ ಸುಂದರ ಸಂದರ್ಭವಾಗಿದೆ ಬಕ್ರೀದ್ ಹಬ್ಬ. ಅಲ್ಲಿ ಕಾಲ್ತುಳಿತಗಳಿಲ್ಲ, ಅಲ್ಲಿ ಸಂಭ್ರಮಾಚರಣೆ ಇದ್ದರೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕೂಡ, ಅದೇ ರೀತಿ ಇಬ್ರಾ ಹಜರತ್ ಇಬ್ರಾಹಿಂ ನಬಿ ಅಲೈಹಿ ಸಲಾಂರವರ, ಹಾಜರಾ ಬಿಬಿ ರಲಿಯಲ್ಲಾಹು ಅನ್ಹುರವರ ಸುಂದರ ಸಂದೇಶವನ್ನು ಸಾರುವ ಮೂಲಕ ಅಲ್ಲಿ ಲಕ್ಷೋಪಲಕ್ಷ ಜನರು ವಿಶುದ್ಧವಾದ ಪರಿಶುದ್ಧವಾದ ಇಬಾದತ್ನಲ್ಲಿ, ಹಜ್ ಕರ್ಮದಲ್ಲಿ ಗೈದಿದ್ದಾರೆ. ಇದೀಗ ಬೆಂಗಳೂರಿನಲ್ಲಿ ನಡೆದಂತಹ ಕಾಲ್ತುಳಿತದಲ್ಲಿ ಮಡಿದವರಿಗೆ ಈ ಮೂಲಕ ಸಂತಾಪವನ್ನು ಸೂಚಿಸುತ್ತಾ ಈ ಬಕ್ರೀದ್ ಹಬ್ಬದ ಸುಂದರ ಸಂದೇಶವನ್ನು ಸರ್ವರಿಗೆ ಸೂಚಿಸುತ್ತೇವೆ.
ಈ ಸಂದರ್ಭ ಹಿಲಾಲ್ ಮಸೀದಿಯ ಧರ್ಮಗುರು, ದಾರುಲ್ ಉಲೂಮ್ ಮದ್ರಸಾ ಪ್ರಾಂಶುಪಾಲ ತಮ್ಲಿಕ್ ದಾರಿಮಿ, ದಾರುಲ್ ಉಲೂಮ್ ಮದ್ರಸಾದ ಅಧ್ಯಕ್ಷ ಹುಸೇನ್, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮಜೀದ್ ಬಕ್ರೀದ್ ಆಚರಣೆಯ ಹಿನ್ನೆಲೆಯನ್ನು ತಿಳಿಸಿ ಹಬ್ಬದ ಸಂದೇಶ ಸಾರಿದರು. ಕುಶಾಲನಗರದ ಹಿಲಾಲ್ ಮಸೀದಿ, ಜಾಮಿಯಾ ಮಸೀದಿ, ನೂರೇ ಮದೀನಾ, ಕೂಡಿಗೆ ನಂಜರಾಯಪಟ್ಟಣ ಸೇರಿದಂತೆ ಸಮೀಪದ ಮಸೀದಿಗಳಲ್ಲಿ ಬಕ್ರೀದ್ ವಿಶೇಷ ಪ್ರಾರ್ಥನೆಯನ್ನು ನೆರವೇರಿಸಲಾಯಿತು. ಈ ಸಂದರ್ಭ ಕಮಿಟಿ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು.